ಪ್ರತಿ ವರ್ಷ ನಾವು ಈ ಕಾರ್ಯಕ್ರಮವನ್ನು 9ನೇ ಫೆಬ್ರವರಿದಂದು ಆಚರಣೆ ಮಾಡ್ತೇವೆ. ಆದರೆ ಇವತ್ತು 11ನೇ ತಾರೀಕು, ಮೊನ್ನೆ ರಜೆ ಎಲ್ಲ ಇರದಿದ್ದರಿಂದ ನಾವು ಇಂದು ಈ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ದಿನಾಂಕ 9 ಫೆಬ್ರವರಿಯಂದು ನಾವು ಈ ದಿನವನ್ನು ಯಾಕೆ ಆಚರಣೆ ಮಾಡ್ತೀವಿ ಅಂತಂದರೆ, ಈ ದಿನ ಈ ವಿಷಯಕ್ಕೆ ಸಂಬಂಧಪಟ್ಟಂತ ಕಾನೂನಾದ ಜೀತ ಕಾರ್ಮಿಕ ಪದ್ಧತಿ ನಿರ್ಮೂಲನಾ ಅಧಿನಿಯಮ 1976ರಲ್ಲಿ ಪಾಸ್ ಮಾಡಲಾಗಿತ್ತು. ಅದಕ್ಕಾಗಿ ನಾವು ಈ ದಿನವನ್ನು 9ನೇ ತಾರೀಕಿನಂದು ಪಾಸ್ ಮಾಡಲಾಗಿತ್ತು. ಆದರೆ ಜಾರಿಯಲ್ಲಿ ಬಂದಿದ್ದು ಈ ಅಧಿನಿಯಮ 1975ರಿಂದಲೇ. ಆ ಕಾರಣಕ್ಕಾಗಿ ಈ ದಿನವನ್ನು ನಾವು ಜೀತ ಪದ್ಧತಿ ನಿರ್ಮೂಲನಾ ಕಾರ್ಯಕ್ರಮ ದಿನಾಚರಣೆ ಅಂಗವಾಗಿ ಆಚರಣೆ ಮಾಡ್ತೇವೆ. ಒಂದು ವಿಶೇಷವಾದ ವಿಶೇಷವಾದ ದಿನ. ಜೀತ ಪದ್ಧತಿ, ಜೀತದಾಳು, ನಾವು ಬಲವಂತದ ದುಡಿಮೆನು ಅಂತ ಕರಿತೀವಿ, ಬಂಧಿತ ದುಡಿಮೆ ಅಂತಲೂ ಕರಿತೀವಿ. ಒಂದು ಸಿಂಪಲ್ ಲ್ಯಾಂಗ್ವೇಜ್ ಅಲ್ಲಿ ನಾವು ಅರ್ಥ ಮಾಡ್ಕೋಬೇಕಂತಂದ್ರೆ, ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯಿಂದ ಪಡೆದಿರೋ ಸಾಲವನ್ನು ತನ್ನ ದುಡಿಮೆಯ ಮೂಲಕ ಅದನ್ನು ಮರುಪಾವತಿ ಮಾಡ್ತಾನೆ. ಅದಕ್ಕೆ ನಾವು ಜೀತ ಪದ್ಧತಿ ಅಂತ ಕರಿತೀವಿ. ಆ ಸಾಲ ಕೊಡುವ ವ್ಯಕ್ತಿ ಹೆಚ್ಚಿನ ಬಡ್ಡಿ ತಾನೆ. ಆ ಸಾಲ ಪಡ್ಕೊಂಡ ವ್ಯಕ್ತಿ ಅದನ್ನು ಬೇಗನೆ ತೀರಿಸಲಿಕ್ಕೆ ಆಗದೆ ತನ್ನ ದುಡಿಮೆಯನ್ನು ಮುಡುಪಾಗಿಡ್ತಾನೆ. ತನ್ನ ಜೀವಿತಾವಧಿಯಷ್ಟೇ ಅಲ್ಲ, ಅವನ ನಂತರ ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು ಆ ದುಡಿಮೆಯನ್ನು ಮಾಡ್ತಾ ಆ ಸಾಲ ತೀರಿಸಲು ದುಡಿಮೆಯನ್ನು ಮಾಡ್ತಾರೆ. ಅದಕ್ಕೆ ನಾವು ಜೀತ ಪದ್ಧತಿ ಅಂತ ಕರಿತೀವಿ.
ಅವರು ಕಾನೂನು ಅಳವಡಿಸೋದು ಮತ್ತು ಶಿಕ್ಷೆ ಬಗ್ಗೆ ಪ್ರಸ್ತಾಪ ಮಾಡಿದರು. ಆ ಒಂದು ಅಂಶ ಇಟ್ಕೊಂಡು ನಾನು ಇಷ್ಟೊತ್ತಿಗೆ ಹೇಳಿದ ವಿಷಯ ಇಷ್ಟೊತ್ತಿಗೆ ನಮ್ಮ ನ್ಯಾಯಾಧೀಶರು ಪ್ರಸ್ತಾಪ ಮಾಡಿದ್ರಿಂದಲೇ ಅಷ್ಟೊಂದು ಹುರುಪಿನಿಂದ ನಾನು ಎತ್ಕೊಂಡೆ. ಯಾಕಂದರೆ ಒಳ್ಳೆಯ ಪೀಠಿಕೆಯನ್ನು ಅವ್ರು ಕೊಟ್ಟರು. ಈಗ ಅದರ ಬಗ್ಗೆ, ಏಕೆಂದರೆ ಈಗ ಈ ಕಾನೂನು ಅದನ್ನು ಕೂಡ ಅವರು PN Bhagavati ಬಗ್ಗೆ ಉಲ್ಲೇಖ ಮಾಡಿದರು. 1982ರಲ್ಲಿ ಏಷ್ಯಾಡ್ ವರ್ಕರ್ಸ್ ಕೇಸ್, 83ರಲ್ಲಿ ಬಂಧುವ ಮುಕ್ತಿ ಮೋರ್ಚಾ ಕೇಸ್, PN ಇದನ್ನು ಬಹಳ ಮಹತ್ವದ ಕಾನೂನು. ಬಹುಶಃ ಎಲ್ಲ ವಕೀಲರು, ಎಲ್ಲ ನ್ಯಾಯಾಧೀಶರು, ಎಲ್ಲ ಅಧಿಕಾರಿಗಳು, ಜನಪ್ರತಿನಿಧಿಗಳು ಓದಲೇಬೇಕಾದ ಈ ತೀರ್ಪುಗಳಂತ ನನಗನ್ಸದೆ. ಸುದೀರ್ಘವಾದ ತೀರ್ಪುಗಳು, ಆದರೂ ತುಂಬ ಜೀವನ ಮಟ್ಟದಲ್ಲಿ ಕಾನೂನು ಅರ್ಥೈಸುವುದಕ್ಕೆ ತುಂಬ ಏನು ಬೆಳಕು ಕೊಡುವ ತೀರ್ಪುಗಳು ಅಂತ ನಾನು ಹೇಳ್ತೇನೆ. ಈಗ ಈ ಕಾನೂನು ಅದನ್ನು ಇವರು PN ನ್ಯಾಯಾಧೀಶರು ಹೊಸದಿಂದ ಹೇಳೋದಿಲ್ಲ, ಕಾನೂನನ್ನೇ ಸ್ಪಷ್ಟ, ಕಾನೂನನ್ನು ಹಲವಾರು ರೀತಿಯಲ್ಲಿ ತಿರ್ತೀವಿ ನಾವು ಅಧಿಕಾರಿಗಳು ಪ್ರತ್ಯೇಕವಾಗಿ, ನ್ಯಾಯಾಧೀಶರು ಕೂಡ. ಈಗ ಆದರೆ ಬಹಳ ಉತ್ತಮ ವಕೀಲರಿದ್ದಾರೆ, ಜನಪ್ರತಿನಿಧಿಗಳಿದ್ದಾರೆ. ನಮ್ಮ ಕೋಲಾರ ಈಗಿನ ಚಿಕ್ಕಬಳ್ಳಾಪುರ ಜಿಲ್ಲೆ ಎಲ್ಲ MLAಗಳು ಇಲ್ಲಿಯ ಆ ಚಿಂತಾಮಣಿ ಕೂಡ ಚಿಕ್ಕಬಳ್ಳಾಪುರಕ್ಕೆ ಸೇರುತ್ತೆ. ಇತ್ತೀಚೆಗಿನ ಹೊಸ ಚಿಕ್ಕಬಳ್ಳಾಪುರ ಜಿಲ್ಲೆ ಆದಮೇಲೆ ನನಗೆ ಕೋಲಾರದ ಸಂಪರ್ಕ ಇಲ್ಲ. ಎಲ್ಲ ಶಾಸಕರು ಜೀತ ಪದ್ಧತಿ ಇದೆ, ನಾವು ಬೆಂಬಲ ಕೊಡ್ತೀವಿ ಅಂತ ಈ ಥರದ ಎಲ್ಲ 6 ತಾಲೂಕಿನ ಶಾಸಕರು ಕೆಲವು ಸಲ ಒಬ್ರಿಬ್ರು ಅಪವಾದ ಹಾಕಿದ್ರು ಕೂಡ ಈಗ ಅವರು ಪುನಃ ಜೀತ ಪದ್ಧತಿ ಬೆಂಬಲ ಕೊಡ್ತಿದ್ದಾರೆ. ಸಂಕಲ್ಪ ತಾಳುವಂಥದ್ದು ನಾವು ಅಪರೂಪ ಕರ್ನಾಟಕದಲ್ಲಿ ಕೂಡ ಇಲ್ಲ ಅಂತ ಹೇಳುವುದೇ ಸಾಮಾನ್ಯ. ಅದು ಒಟ್ಟಾರೆಯಾಗಿ ಮೊದಲಿನ ಯಾವುದೇ ಕಾನೂನು ಆದಮೇಲೆ objects clause of objects and reasons clause ಅಂತ ಹೇಳ್ತೀವಿ. ಉದ್ದೇಶಗಳು ಏನು? ಕಾನೂನು ಉದ್ದೇಶ ಈ ಜೀತ ಪದ್ಧತಿಯನ್ನು ನಿರ್ಮೂಲನೆ ಮಾಡಬೇಕು, abolition of the bonded labour system. ಹೇಗೆ, ಏಕೆ? ಟು ಪ್ರಿವೆಂಟ್, ನೋಡಿ ಇದು ಬಹಳ ಮುಖ್ಯ, ಇದನ್ನು ಗಮನದಲ್ಲಿಡಬೇಕು. Economic and physical exploitation of the weaker sections of the population. ತೀರಾ ದುರ್ಬಲ ವರ್ಗದ ಆರ್ಥಿಕ ಮತ್ತು ದೈಹಿಕ ಶೋಷಣೆಯನ್ನ ತಡೆಗಟ್ಟಲು ಇಕನಾಮಿಕ್ ಎಕ್ಸ್ಪ್ಲಾಯ್ಟೇಷನ್ ಅಂದರೆ ಇದು ಒಂದು PN ಬಗ್ಗೆ ಸ್ಪಷ್ಟಪಡಿಸಿದ್ದಾರೆ. ಮತ್ತು ಈಗಿನ ಹಲವಾರು ತೀರ್ಪುಗಳು, ಇತ್ತೀಚೆಗಿನ ತೀರ್ಪುಗಳು ಕೂಡ ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟ್ಗಳು, ಇದು ಒಂದು ಕಲ್ಯಾಣ ಕಾನೂನು, ಅಪರಾಧಿಯ ಕಾನೂನಲ್ಲ. ಅಪರಾಧ ಅಂಶಗಳು ಇವೆ, ಅಪರಾಧದ ಅಂಶ ಶಿಕ್ಷೆ ಕೊಡಬೇಕು ಅಂತ ಇದೆ, ಆದರೆ ಅದೇ ಮುಖ್ಯ ಗುರಿ ಅಲ್ಲ. ಅದು ಕೂಡ ಒಂದು ಗುರಿ, ಅದು ಮುಖ್ಯ ಗುರಿ ವೆಲ್ಫೇರ್, ಕಲ್ಯಾಣ, ಪುನರ್ವಸತಿ. ಈಗ ನಮ್ಮ EO ಸಾಹೇಬರಲ್ಲಿ ಬರ್ತಾರೆ. ನಮ್ಮ ಕರ್ನಾಟಕದಲ್ಲಿ ಬಹಳ ಒಳ್ಳೆಯ ವ್ಯವಸ್ಥೆ ಇದೆ. ಅಧಿಕಾರಿಗಳು ಕಾನೂನಲ್ಲಿ ಎಲ್ಲ ಅಧಿಕಾರ DMಗಳಿಗೆ, ಜಿಲ್ಲಾ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ, ಅಂದರೆ ಜಿಲ್ಲಾಧಿಕಾರಿಗಳು ಅಥವಾ ಅವ್ರು ನೇಮಿಸಿದ ಅವರ ಕೆಳಗಿನ ವ್ಯಕ್ತಿಗಳು. ನಂತರ ವಿಜಿಲೆನ್ಸ್ ಕಮಿಟಿಯಲ್ಲಿ ACಗಳು ಬರ್ತಾರೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಗುರುತಿಸುವುದು, ಬಿಡುಗಡೆ ಮಾಡುವ ಕೆಲಸ ಕಂದಾಯ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳು ಮತ್ತು ಉಪಯೋಗ ಕೊಟ್ಟರೆ ಮತ್ತು ವಿಜಿಲೆನ್ಸ್ ಕಮಿಟಿ ಕೊಟ್ಟರೆ ಅದನ್ನು ನಂತರ ಪುನರ್ವಸತಿಗೊಳಿಸೋ ಕೆಲಸ ಪೂರ್ತಿ ಜಿಲ್ಲಾ ಪಂಚಾಯತಿಗೆ, ತಾಲೂಕು ಪಂಚಾಯತಿಗೆ, ಗ್ರಾಮ ಪಂಚಾಯತಿಗೆ. ಇದು ಬಹಳ ಉತ್ತಮ, ಇಡೀ ದೇಶದಲ್ಲೇ ಬಹಳ ಅತ್ಯುತ್ತಮ ವ್ಯವಸ್ಥೆ. ಎರಡೂ ಸಮಾನ ವ್ಯವಸ್ಥೆಗಳು. ಈ ಎರಡೂ ಇಲಾಖೆಗಳಲ್ಲಿ ದೊಡ್ಡ ಮಟ್ಟದ ಅಧಿಕಾರಿಗಳು ತಳಮಟ್ಟದಲ್ಲಿ ಕೂಡ ಇದ್ದಾರೆ. ಈ ಎರಡೂ ಇಲಾಖೆಗಳು ಕೈ ಜೋಡಿಸಿ, ಜೊತೆಗೆ ಲೇಬರ್ ಡಿಪಾರ್ಟ್ಮೆಂಟ್, ಅದನ್ನು ಅನುಷ್ಠಾನಕ್ಕೆ ಸೇರಿದರೆ ಒಳ್ಳೆಯ ರೀತಿಯ ಕೆಲಸ ಆಗುತ್ತೆ. ಅದರಿಂದ ಇದು ಕಲ್ಯಾಣ ಕಾನೂನು ಅಂತ ನಾನು ಹೇಳ್ತೀನಿ. ಈಗ ಮೊದಲಿನ ವಾಕ್ಯ ಟೈಟಲ್ ಮತ್ತು ಆಗಲೇ ಅವರು ಹೇಳಿದ್ರು. ಇದು ನೋಡಿ, ಇದು ಮೊದಲು ಅಕ್ಟೋಬರ್ 25, 1975ರಲ್ಲಿ ಸುಗ್ರೀವಾಜ್ಞೆಯಾಗಿ ಬಂತು. ಅದರ ಕಾಂಟೆಕ್ಸ್ಟ್ ಏನು, ಕಾಲ ಏನು, ಅದು ಕೂಡ ಮಹತ್ವದ್ದೇ. ಸುಗ್ರೀವಾಜ್ಞೆ ಬಂದ ಮೇಲೆ ಯಾವುದೇ ಸುಗ್ರೀವಾಜ್ಞೆ ಅನುಷ್ಠಾನದಲ್ಲಿ ಮುಂದುವರಿಬೇಕಾದ್ರೆ 6 ತಿಂಗಳೊಳಗಡೆ ಪಾರ್ಲಿಮೆಂಟಲ್ಲಿ ಅಥವಾ ವಿಧಾನಸಭೆಯಲ್ಲಿ ಮಂಜೂರಾಗಬೇಕು. ಅದಕ್ಕೋಸ್ಕರನೇ ಆ 6 ತಿಂಗಳು ಮುಗಿಯೋ ಮುಂಚೆ ಫೆಬ್ರವರಿ 9, 1976ರಲ್ಲಿ ಅದನ್ನು ಪಾರ್ಲಿಮೆಂಟ್ ಪಾಸ್ ಮಾಡಿದ್ರು. ಆದರೆ ಅದೇ ವಾಕ್ಯದಲ್ಲಿ ಸೆಕ್ಷನ್ 1ನಲ್ಲಿ ಅದು ಫೆಬ್ರವರಿ 9ರಂದು ಮಂಜೂರು ಆದರೂ ಕೂಡ ಈ ಕಾನೂನು ಅನುಷ್ಠಾನ ಇರುವುದು ಅಕ್ಟೋಬರ್ 25ರಿಂದಲೇ, 1975ರ 25ರಲ್ಲಿ ತಿಳ್ಕೊಳ್ಬೇಕು. ಆದ್ದರಿಂದ ನನ್ನ ಒಂದು ಪ್ರಶ್ನೆ ಇದೆ, ಏಕೆ ಫೆಬ್ರವರಿ 9, ಅಕ್ಟೋಬರ್ ಏಕೆ 25? ನಾವು ಜೀವಿತದವರು ಏಪ್ರಿಲ್ 25 ಅಂತ ಹೇಳಿ 85ರಲ್ಲೂ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ಇಲ್ಲಿ ಅದು ಒಂದು ಚಿಕ್ಕ ಅಂಶ. ಒಟ್ಟಾರೆ 365 ದಿವಸನೂ ಕೂಡ ಆಚರಣೆ ಮಾಡಿದ್ರೆ ಒಳ್ಳೆಯದೇ, ಜಾಗೃತಿ ಮಾಡುವ, ಅನುಷ್ಠಾನ ಮಾಡುವ ಕೆಲಸ ಅದರಲ್ಲಿ.
ಅಂದ್ರೆ ನಮ್ಮ ಜೀವನಾವಶ್ಯಕತೆ ಎಲ್ಲ ಏನು, ಊಟ, ಬಟ್ಟೆ, ತಿಂಡಿ ಇವೆಲ್ಲ ಅವಶ್ಯಕತೆ ನಾವು ಈಡೇರಿಸ್ಕೋಬೇಕಾದ್ರೆ ನಮ್ಗೆ ಹಣದ ಅವಶ್ಯಕತೆ ಇದೆ. ಆದ್ರಿಂದ ಏನು ಈ ಜೀತ ವಿಮುಕ್ತಿ ಪದ್ಧತಿ ಏನಾದ್ರು ನಿರ್ಮೂಲನೆ ಆದ್ರೆ ಆ ಒಂದು ಅವ್ರ ಉದ್ಯೋಗದಲ್ಲಿ ಒಂದು ಭದ್ರತೆ ಬೇಕಾಗ್ತೈತೆ. ಆ ಭದ್ರತೆ ಬೇಕಾಗೋ ಅನ್ನೋ ಉದ್ದೇಶ ಇಟ್ಕೊಂಡು ಸಹ ಈ ಒಂದು ಕಾನೂನು ಮಾಡಿದ್ರೆ, ಇದರಲ್ಲಿ 27 ಕಾಯ್ದೆ ಇದೆ. 27ರಲ್ಲಿ ಮೊದಲನೇದು ಈಗ ಆಲ್ರೆಡಿ ಸರ್ ಹೇಳಿದ್ರು, ಕಾಲಂ 4ರಲ್ಲಿ ಏನಾದ್ರು ಜೀತ ವಿಮುಕ್ತಿ ಪದ್ಧತಿ ನಿರ್ಮೂಲನೆ ಆಗಬೇಕು ಒಂದು. ಆಮೇಲೆ ಕಾಲಂ 5 ಬಂದ್ಬಿಟ್ಟು ಯಾವುದೇ ರೀತಿ ಅಗ್ರಿಮೆಂಟ್ ಮಾಡಬಾರ್ದು, ಅಂದ್ರೆ ನಾನು 10 ವರ್ಷ ಇರ್ತೀನಿ, ಈ ತರ ಅಗ್ರಿಮೆಂಟ್ಗಳು ಏನಾದರೂ ಕರಾರು ಮಾಡ್ಕೊಂಡ್ರೆ ಅದು ಕಾನೂನು ಪ್ರಕಾರ ಉಲ್ಲಂಘನೆ. ಇನ್ನು ನೆಕ್ಸ್ಟ್ ಬಂದ್ರೆ ಜೀತ ವಿಮುಕ್ತಿಗೆ ಏನಾದರೂ ಯಾವ್ದಾನ ಆಸ್ತಿ ನಾವು ಅಡಮಾನ ಇಟ್ರೆ ಅದು ಸಹ ಅನೂರ್ಜಿತ. ಉದಾಹರಣೆಗೆ ನಾವು ಹಿಂದೆ 1976ರಲ್ಲಿ ರಾಜ್ಕುಮಾರ್ದೊಂದು ಚಿತ್ರ ಸಂಪತ್ತಿಗೆ ಸವಾಲ್ ಅಂತ, ಅದು ನೋಡಿ, ಜೀತ ಪದ್ಧತಿಗೆ ಇದ್ರೆ ಅವ್ರ ಆಸ್ತಿ ಏನಾದ್ರು ಇದ್ರೆ ಅದನ್ನು ಸಹ ಇದು ಅವ್ರ ಆಸ್ತಿನೇ ಬರ್ಸ್ಕೊಂಡು ಅವ್ರಿಗೆ ದುಡ್ಡು ಕೊಟ್ಕೊಂಡು ಅದರಲ್ಲೇ ಜೀತ ಪದ್ಧತಿ ಮುಂದುವರಿಸ್ತಾರೆ. ಇವೆಲ್ಲ ಭಾಗಶಃ ಏನಂದ್ರೆ ಇದೆಲ್ಲ ಈ ಕಾಯ್ದೆನಲ್ಲಿ ಅದೆಲ್ಲ ಎಲ್ಲ ಸಂಪೂರ್ಣವಾಗಿ ನಿಷೇಧ ಇದೆ. ಇನ್ನ ನೆಕ್ಸ್ಟು ವಿಶೇಷವಾಗಿ ಏನಂದ್ರೆ, ಜೀತ ಪದ್ಧತಿ ನಮ್ಮ ಹತ್ರ ಇದೆ, ನಿಮ್ಗೆ ಮನೆ ಕೊಡ್ತೀನಿ ಅಥವಾ ಆ ಮನೇಲಿ ವಾಸ ಆಗಿರ್ಬೇಕು ಅಂತ ಏನಾದ್ರು ಆ ಥರ ಏನಾದ್ರು ಮಾಡ್ಕೊಂಡಿದ್ರೆ ಅದು ಸಹ ಈ ಕಾಯ್ದೆಯಲ್ಲಿ ನಿಷೇಧ ಆಗಿರುತ್ತೆ. ಮತ್ತೆ ಜೀತ ಪದ್ಧತಿ ಏನಾದ್ರು ಮಾಡ್ಕೊಂಡು ನಮ್ಗೆ ಹಣ ಕೊಟ್ಟಿದ್ರೆ ಅಂದ್ರೆ ಅದನ್ನ ಯಾರು ಕೊಡ್ತಾರೋ ಅವರು ಸಹ ಕಾನೂನು ಪ್ರಕಾರ ಅವ್ರ ಮೇಲೆ ಜೀತ ಪದ್ಧತಿ ನಾನು ಹಣ ಕೊಟ್ಟಿದ್ದೀನಿ, ಅದರಿಂದ ನೀವು ವಾಪಸ್ ಕೊಡಿ ಅಂದ್ಬಿಟ್ಟು ಕ್ರೆಡಿಟ್ ಅಂದ್ರೆ ಸಾಲ ಕೊಟ್ಟರು ಅದನ್ನ ಕೇಳೋಕೆ ಬರಲ್ಲ, ಅದು ಸಹ ಈ ಕಾನೂನಲ್ಲಿ ಇದು ನಿಷೇಧ ಇದೆ. ಇನ್ನು ವಿಶೇಷವಾಗಿ ಈ ಕಾಯ್ದೆ ಪ್ರಮುಖ ಉದ್ದೇಶ ಏನಂದ್ರೆ DC ಆಗಿರ್ಬೋದು ಅಥವಾ ತಹಸೀಲ್ದಾರ್ ಆಗಿರ್ಬೋದು, ಇಬ್ರಿಗೂ ಸಹ ಒಂದು ಏನು ಕಮಿಟಿ ಫಾರ್ಮೇಶನ್ ಮಾಡಿ ಆ ಕಮಿಟಿಲಿ ಅವರು ವಿಶೇಷವಾಗಿ ಜೀತ ಪದ್ಧತಿಗಳು ನಿರ್ಮೂಲನೆ ಮಾಡಿದ ನಂತರ ಅವರಿಗೆ ಸಹಕಾರ ಸಂಘಗಳಿಂದ, ಬ್ಯಾಂಕ್ಗಳಿಂದ ಕೋಆರ್ಡಿನೇಷನ್ ಮಾಡಿ ಅವ್ರಿಗೆ ಸಾಲ ಕೊಡಿಸ್ಬೇಕು, ಅವ್ರು ಏನು ಸ್ವತಂತ್ರವಾಗಿ ಒಂದು ಉದ್ಯೋಗ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಕಾಯ್ದೆ ಮಾಡಿದ್ದಾರೆ. ಇನ್ನು ನೆಕ್ಸ್ಟ್ ವಿಶೇಷವಾಗಿ ಸರ್ ಹೇಳಿದ್ರು, Bandhu Mitra Mokhtar Union of India ಅಂತ 1984ರಲ್ಲಿ ಜಸ್ಟಿಸ್ PN Bhagavati ಸಾಹೇಬ್ರ ಜಡ್ಜ್ಮೆಂಟ್ ಮಾಡಿದರೆ ಭಾಳ ಸುಮಾರು ಪೇಜ್ಗಳಿಂದ ಏನು ಭಾರತದ ಒಂದು ಈ ಒಂದು ಜೀತ ಪದ್ಧತಿ ಅಂದರೆ ಮೋಸ್ಟ್ ಪ್ರಾಬಬ್ಲಿ ಅಲ್ಲೇನಂದರೆ ಈ ಒಂದು ಲೇಬರ್ ಆಕ್ಟ್ ಏನಿದೆಯೋ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಕೂಲಂಕುಷವಾಗಿ ವಿಚಾರಣೆ ಮಾಡಿದ್ರು ಅದರಲ್ಲಿ. ಅಂದರೆ ಇದರಲ್ಲಿ ಜೀತ ಪದ್ಧತಿ ಅಂದರೆ ಕೇವಲ ಯಾವುದೊಂದು ಫ್ಯಾಕ್ಟ್ರಿಗಳಿರೋದು ಅಥವಾ ಯಾವುದೊಂದು ಕಂಪ್ನಿಗಳಿರೋದು ಅದೊಂದೇ ಅಲ್ಲ, ಜೊತೆಗೆ ಸರ್ ಹೇಳ್ದಂಗೆ ಮಾಲ್ಗಳಲ್ಲಾಗಿರ್ಬೋದು ಅಥವಾ ಬೇರೆ ನಮ್ಮ ಇದರಲ್ಲೂ ಸಹ ಗೌರ್ಮೆಂಟು ಇಲಾಖೆಗಳ ಸಹ ಔಟ್ಸೋರ್ಸ್ ತಗೊಳ್ತೀವಿ ಅವ್ರಿಗೆ. ಅಲ್ಲೇನಂದರೆ ಆ ಲೇಬರ್ಸ್ನೆಲ್ಲ ಕಾಂಟ್ರಾಕ್ಟ್ ಸಪ್ಲೈ ಮಾಡ್ತಾ ಇರ್ತಾರೆ. ಆ ಕಾಂಟ್ರಾಕ್ಟ್ ಏನು ಮಾಡ್ತಾರೆ ಅವ್ರನ್ನೆಲ್ಲ ಆಪ್ರೇಟ್ ಮಾಡೋದು, ನಾವು ನಿಮ್ಗೆ ಇಷ್ಟೇ ದುಡ್ಡು ಕೊಡ್ತೀವಿ, ನೀವು ಇಷ್ಟೇ ಮಾಡ್ಬೇಕು ಕೆಲಸ ಅಂತ. ಇದು ಸಹ ಜೀತ ಪದ್ಧತಿ ಸಿಸ್ಟಮಲ್ಲೇ ಬರ್ತೈತೆ. ಇದೆಲ್ಲ ಸಹ ನಿಷೇಧ ಇದೆ ಕಾನೂನಲ್ಲಿ. ಅದರಿಂದ ಜಸ್ಟಿಸ್ ಭಗವತಿ ಸಾಹೇಬರು ಏನು ಈ ಜೀತ ಪದ್ಧತಿ ಇದು ಒಂದು ಏನು ಇದೆ ಈ ಒಂದು ಭಾರತ ದೇಶದಲ್ಲಿ, ಇದು ಸಂವಿಧಾನದ ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆಗಿದೆ ಅನ್ನೋ ಒಂದು ಮಾತು ಹೇಳ್ತಾ ಕೊನೆಯಲ್ಲಿ ಇದು ಒಂದು ಸಾರಾಂಶ ಹೇಳ್ತಾ ಅವರ ಒಂದು ಆ ಒಂದು ಇದರಲ್ಲಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳು ಭಾಳ ಅಧಿಕಾರ ಬಳಸಿ ಯಾವುದೇ ರೀತಿ ಭಾರತ ಸರ್ಕಾರ ಭಾರತ ದೇಶದಲ್ಲಿ ಯಾವುದೇ ರೀತಿ ಜೀತ ಪದ್ಧತಿ ಇರಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಈ ಒಂದಲ್ಲಿ ಹೇಳಿದರೆ ನೀವೆಲ್ಲ ತಿಳ್ಕೊಂಡು ಇದನ್ನ ಏನಾದರೂ ಜೀತ ಪದ್ಧತಿ ಇತ್ತು ಅಂದರೆ ಪ್ಲಸ್ ವಿಶೇಷವಾಗಿ ನಮ್ಮ ಕಾನೂನು ಸೇವಾ ಸಮಿತಿಯಲ್ಲಿ ಜೀತ ಪದ್ಧತಿಗೆ ಏನಾದರೂ ಯಾರಾದರೂ ಒಳಗಾದರೆ ಅವ್ರ ಕಾನೂನು ಪ್ರಕಾರ ಉಚಿತ ಅರಿವು ನೆರವು ಕೊಡ್ತೀವಿ. ಯಾವುದೇ ರೀತಿ ವಕೀಲರ ಒಂದು ಶುಲ್ಕನೂ ಇರಲ್ಲ ಅಥವಾ ನ್ಯಾಯಾಲಯದ ಫೀಸು ಇರಲ್ಲ. ಈ ಒಂದು ಸಹ ಅವಕಾಶ ಅವ್ರಿಗೆ.
ವಿಶೇಷ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಈಗಾಗಲೇ ಗೌರವಾನ್ವಿತ ಎಲ್ಲ ನ್ಯಾಯಾಧೀಶರು, ವಿಶೇಷ ಅತಿಥಿಗಳು ಎಲ್ಲ ಮಾತಾಡಿದ್ದಾರೆ ವಿಚಾರದ ಬಗ್ಗೆ. ಆದರೆ ಒಂದು ವಿಚಾರವನ್ನು ತಮ್ಮೆಲ್ಲರ ಗಮನಕ್ಕೆ ತರಬಯಸುತ್ತೇನೆ. ಏನು ಅಂತಂದರೆ, ಕರ್ನಾಟಕಕ್ಕಿಂತ ಬಿಹಾರ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಒರಿಸ್ಸಾ ಈ ಒಂದು ರಾಜ್ಯಗಳಲ್ಲಿ ಹೆಚ್ಚಿಗೆ ಜೀತ ಪದ್ಧತಿ ಚಾಲ್ತಿಯಲ್ಲಿದೆ ಅಂದರೆ ತಪ್ಪಾಗಲಾರ್ದು. ಜೀತ ಪದ್ಧತಿಗಿಂತ ಅವರನ್ನ ಬಂಧನಕ್ಕೊಳಪಡಿಸಿ ಕೆಲಸ ಮಾಡಿಸ್ಕೊಳ್ತಾ ಇದ್ದಾರೆ ಅನ್ನೋದು ಒಂದು ಬೆಳಕಿಗೆ ಬಂದಂತ ಒಂದು ವಿಚಾರ. ಅದೇ ರೀತಿಯಾಗಿ ನಾವೆಲ್ಲ ನೋಡ್ತಾ ಇದ್ದೀವಿ, ಎಲ್ಲ ಕ್ವಾರಿಗಳಲ್ಲಿ, ಇಟ್ಟಿಗೆ ಫ್ಯಾಕ್ಟ್ರಿಗಳಲ್ಲಿ, ಹೆಂಚಿನ ಫ್ಯಾಕ್ಟ್ರಿಗಳಲ್ಲಿ, ಹಲವಾರು ಕಾರ್ಖಾನೆಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಜೀತ ಪದ್ಧತಿ ಇನ್ನ ಕಂಟಿನ್ಯೂಷನ್ ಆಗ್ತಾನೆ ಇದೆ. ಅದನ್ನು ನಿರ್ಮೂಲನೆ ಮಾಡೋದಕ್ಕೆ ಸರ್ಕಾರ ಎಷ್ಟು ಕಾನೂನು ತಂದರೂ ಸಹ ಅದು ಕಾರ್ಯರೂಪಕ್ಕೆ ಬರೋದಕ್ಕೆ ಇನ್ನೂ ಒಂದಷ್ಟು ದಿನ ಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಅದೇ ರೀತಿಯಾಗಿ ಹೆಚ್ಚಿನ ವಿಚಾರಗಳನ್ನು ನಮ್ಮ ಕಿರಣ್ ಕಮಲ್ ಪ್ರಸಾದ್ರವರು ನಮ್ಮೆಲ್ಲರ ಗಮನಕ್ಕೆ ತಂದಿದ್ದಾರೆ. ಈಚೆಗೆ ನಮ್ಮ ಕಲೈ ಸೆಲ್ವಿಯವರು ಇದ್ದಾರೆ, ವಿಚಾರಗಳನ್ನು ತಮ್ಮೆಲ್ಲ ಹಂಚ್ಕೊಳ್ತಾರೆ. ಇದು ಸಮಯ ಅಭಾವದಿಂದ ನ್ಯಾಯಾಲಯದ ನ್ಯಾಯಾಧೀಶರು ನ್ಯಾಯಾಲಯದ ಕಲಾಪಗಳಲ್ಲಿ ಪಾಲ್ಗೊಳ್ಬೇಕು, ನಾವು ಸಹ ಹೋಗ್ಬೇಕು, ಕಲಾಪಗಳಲ್ಲಿ ಪಾಲ್ಗೊಳ್ಬೇಕಾಗಿರೋ ಕಾರಣದಿಂದ ಈ ಒಂದು ನನ್ನ ಭಾಷಣವನ್ನು ಮೊಟಕುಗೊಳಿಸಿ ಜೈ ಹಿಂದ್.
ಮಾನವೀಯತೆ ಬೆಳಗಲಿ, ಜೀತ ವಿಮುಕ್ತಿ ದೇಶಕ್ಕೆ ಶಕ್ತಿ, ಜೀತ ಸಾಕು ಭೂಮಿ ಬೇಕು, ನಿಲ್ಲಿಸಿ ನಿಲ್ಲಿಸಿ ಜೀತ ಪದ್ಧತಿ ನಿಲ್ಲಿಸಿ, ಜೀತ ಬಿಡಿಸಿ, ಶಾಲೆಗೆ ಕಳಿಸಿ, ಜೀತ ಪದ್ಧತಿ ಮಾನವ ಕುಲಕ್ಕೆ ಅಂಟಿದ ಶಾಪ. ಬನ್ನಿ, ಇದನ್ನು ತೊಡೆದು ಹಾಕಲು ಶ್ರಮಿಸೋಣ.
ಧನ್ಯವಾದಗಳು. ಕಾನೂನು ಸೇವಾ ಸಮಿತಿ ಹಾಗೂ ವಕೀಲರ ಸಂಘ ಬಗ್ಗೆ ಮಾನ್ಯ ನ್ಯಾಯಾಧೀಶರು ಮತ್ತೆ ವಕೀಲರ ಸಂಘದ ಅಧ್ಯಕ್ಷರು, ನಮ್ಮ ಜೀವಿಕಾ ಡಾಕ್ಟರ್ ಕಿರಣ್ ಕಮಲ್ ಪ್ರಸಾದ್ ಸರ್ ಅವರು, ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿರ್ಬೋದು, ನಮ್ಮ NGO ಸಂಸ್ಥೆಯವರಿರ್ಬೋದು, ನಮ್ಮ NRLM ಸಂಸ್ಥೆಯ ಪಶು ಸಖಿ, ಕೃಷಿ ಸಖಿ ಇಂಥವರೆಲ್ಲ ಕೂಡ ನಾವು ಹೆಚ್ಚಿಗೆ ಗ್ರಾಮ ಮಟ್ಟದಲ್ಲಿ ನಾವು, ಹಾಗಾಗಿ ನಮ್ಮ ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಹೆಚ್ಚಿಗೆ ಈ ಒಂದು ಜೀತದಾಳರು ಇರುವುದು ಕಂಡು ಬಂದು ಈ ಒಂದು ಸರ್ವೆ ಕಾರ್ಯ ಮಾಡಿದಾಗ ನಮ್ಮ ರಾಜ್ಯದಲ್ಲಿ ಹೆಚ್ಚಿಗೆ ಕೃಷಿ, ರೇಷ್ಮೆ ಮತ್ತೆ ಬೋರ್ವೆಲ್ ಕೊರೆಯುವಂತ ಜಾಗಗಳಲ್ಲಿ ಮತ್ತೆ ನಗರ ಪ್ರದೇಶ, ಸಣ್ಣ ಕೈಗಾರಿಕೆಗಳು ಮತ್ತೆ ಶಾಮಿಲ್, ಹೋಟೆಲ್ಲು, ಕಲ್ಲು ಕ್ವಾರಿ, ಮಾಂಸ ಸಂರಕ್ಷಣಾ ಘಟಕ, ಇಟ್ಟಿಗೆ ಕಾರ್ಖಾನೆ, ಕೆಲವು ಕಡೆ ಹೆಚ್ಚಿಗೆ ನಮ್ಮ ಜೀತದಾಳರು ಇರುವುದು ಕಂಡು ಬಂದಿರ್ತದೆ. ಹಾಗಾಗಿ ಈ ಒಂದು ನಮ್ಮ ರಾಜ್ಯದಲ್ಲಿ ಹೆಚ್ಚು ಬೆಂಗಳೂರು ನಗರ, ಚಿಕ್ಕಬಳ್ಳಾಪುರ, ಹಾಸನ, ಮಂಡ್ಯ, ಮೈಸೂರು, ಚಿಕ್ಕಮಗಳೂರು, ಬೆಳಗಾವಿ, ಬಾಗಲಕೋಟೆ, ರಾಮನಗರ, ಕೋಲಾರ, ತುಮಕೂರು ಇಲ್ಲಿ ಹೆಚ್ಚಿಗೆ ಕಂಡು ಬಂದಿದ್ದು. ಈ ಒಂದು ಕಾರ್ಯಕ್ರಮ ನಮ್ಮ ತಾಲೂಕಿನಲ್ಲಿ ಸುಮಾರು 23 ವಿಮುಕ್ತಿ ಮಾಡಿದ್ದೀವಿ ಸರ್. 23 ಜನನು ನಾವು ಇಲ್ಲಿ ಕರ್ಸ್ಕೊಂಡಿದ್ದೀವಿ ಸರ್. ಅವರಿಗೆಲ್ಲ ಕೂಡ ನಾವು ಗ್ರಾಮ ಪಂಚಾಯತಿ ವತಿಯಿಂದ ತಾಲೂಕು ಸೌಲಭ್ಯಗಳು ನಾವು ಕೊಡಬೇಕು. ಅವ್ರಿಗೆ ಮನೆ ಇರ್ಬೋದು, ಬೇರೆ ಬೇರೆ ಬ್ಯಾಂಕಿಂದ ಸಾಲ ಸೌಲಭ್ಯ, ಪುನರ್ವಸತಿಯನ್ನ ಕಲ್ಪಿಸುವಂತ ಕಾರ್ಯ ಇಲಾಖೆಯಿಂದ ನಾವು ಈ ಒಂದು ವಿಚಾರವನ್ನ ತಮ್ಮ ಮುಂದೆ ಇಡಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ ಸರ್. ಹಾಗಾಗಿ ಎಲ್ಲರೂ ಕೂಡ ನಾವು ಮಾಡಬೇಕಾಗಿರೋದು, ಹೆಚ್ಚಿಗೆ ಮಾತಾಡಕ್ಕೆ ಅವಕಾಶ ಇಲ್ಲ. ಹಾಗಾಗಿ ಗ್ರಾಮ ಮಟ್ಟದಲ್ಲಿ ಎಲ್ಲೇ ಕೂಡ ಇಂಥದ್ದು ಈಗಾಗಲೇ ನಾವು ಆ ವಿಮುಕ್ತಿ ಮಾಡಕ್ಕೆ ವ್ಯವಸ್ಥೆಗಳೆಲ್ಲ ಸರ್ವೆ ಮಾಡಿದೀವಿ. ಎಲ್ಲೆಲ್ಲಿದ್ದಾರೆ ನಾವು ಅಲ್ಲನ್ನು ಕಂಡು ಹಿಡಿದಿದ್ದೀವಿ. ಅವರ ಪುನರ್ವಸತಿ ಕೂಡ ನಾವು ಮಾಡಿದ್ದೀವಿ. ಈಗ ಅಕಸ್ಮಾತ್ ಏನಾದ್ರು ಇದ್ರೂ ಕೂಡ ನಾವು ಅದನ್ನ ತಹಶೀಲ್ದಾರ್ ಗಮನಕ್ಕಿರ್ಬೋದು, ಇಲ್ಲ ನನ್ನ ಗಮನಕ್ಕಿರ್ಬೋದು, ಇಲ್ಲ ಪೊಲೀಸು ಇಲಾಖೆ ಗಮನಕ್ಕಿರ್ಬೋದು, ನಾವು ತಂದ್ರೆ ಅದನ್ನ ನಾವು ಯಾವ ರೀತಿ ಕಾನೂನಲ್ಲಿ ಏನು ಮಾಡಬೇಕು ಅಂತೇಳಿ ನಾವು ಆ ಸಮಿತಿ ಮುಖಾಂತರ ನಾವು ವ್ಯವಸ್ಥೆ ಮಾಡಕ್ಕೆ ನಾವು ಸಿದ್ಧ ಇದ್ದೀವಿ. ಹಾಗಾಗಿ ಎಲ್ಲರೂ ಕೂಡ ನಾವು ಗ್ರಾಮ ಮಟ್ಟದಲ್ಲಿ ಇರುವಂತ ನಾವೆಲ್ಲರೂ ಕೂಡ ಈ ಒಂದು ಕಾರ್ಯವನ್ನು ಕೈಗೊಳ್ಳಬೇಕಂತ ನಾನು ನಮ್ಮೆಲ್ಲರಲ್ಲೂ ಕೂಡ ಮನವಿ ಮಾಡುತ್ತಾ ಈ ಒಂದು ಸಭೆಯಲ್ಲಿ ಒಂದು ನಾಲ್ಕು ಮಾತು.